ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂದರೆ, ವಿಶೇಷ ವಿಡಿಯೋ ಏನಂದರೆ ಕುರಿ ಸಾಗಾಣಿಕೆ. ಕುರಿ ಸಾಗಾಣಿಕೆ ಯಾವ ರೀತಿ ಮಾಡ್ತಾರೆ ಅನ್ನೋ ತಿಳಿಸ್ಕೊಡ್ತೇನೆ, ಬನ್ನಿ ನೋಡೋಣ. ಇದೇ ನೋಡಿ ವೀಕ್ಷಕರೇ, ಇದೇ ಕುರಿ ದೊಡ್ಡಿ. ಇದು ಇವಾಗ ಎಲ್ಲ ಮರಿಗಳು ಮೇಯ್ತಾ ಇದೆ. ಎಲ್ಲ ಇದ್ರ ಅಪ್ಪ ಅಮ್ಮಂದಿರೆಲ್ಲ ಕಾಡ್ಗೆ ಹೊರಟಿದ್ದಾರೆ. ಬರೋದು ಸುಮಾರು ಒಂದು ಐದು ಗಂಟೆ ಐದುವರೆ ಆಗುತ್ತೆ. ಆ ಮರಿಗಳು ಇವಾಗ ಹಾಕಿರೋ ಮರಿಗಳು ಸುಮಾರು ಒಂದು ತಿಂಗಳ ಒಂದು ಇಪ್ಪತ್ತು ದಿನ ಅಷ್ಟಾಗಿರ್ಬೋದು. ಇದು ಕುರಿಯ ಮೇ ಮೇಯೋಕೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಈ ರೀತಿ. ಇದು ಬಂದು ಸೀಮೆ ಕಡ್ಡಿ, ಸೀಮೆ ಕಡ್ಡಿಯನ್ನು ಹಾಕಿ ಹಾಕಿದ್ದಾರೆ ಮೇಯೋಕ್ಕೆ. ಇದು ಚಿಕ್ಕ ಮರಿಗಳು ಮತ್ತು ಇದು ಗಂಡು ಮರಿಗಳು ಕೊಡೋಕ್ಕೆ. ಆ ಸೈಡಲ್ಲಿ ಬಂದು ಗ ಆಡುಗಳು ಇದೆಯಲ್ಲ, ಒಂದೆರಡು ಮೂರು ಆಡುಗಳು, ಅವುಗಳನ್ನ ಇಲ್ಲಿ ಕೂಡಾಕ್ತಾರೆ. ಇದು ನಮ್ಮ ಕುರಿಗೆ ವ್ಯವಸ್ಥೆ. ಇನ್ನು ಐದು ಗಂಟೆಗೆ ಯಾವ ರೀತಿ ಬರ್ತದೆ ಅಂತ ನೋಡೋಣ. ಮತ್ತು ಹೊರಗಡೆ ಯಾವ ರೀತಿ ಕುರಿಗೆ, ದೊಡ್ಡ ದೊಡ್ಡ ಕುರಿ ಇದೆಯಲ್ಲ, ಅದು ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅದನ್ನ ವೀಕ್ಷಿಸೋಣ. ಈ ಕುರಿಗಳೆಲ್ಲ ಹುಲ್ಲೆಲ್ಲ ಮೇಯ್ದಾದ ತಕ್ಷಣ ನೋಡಿ ಇಲ್ಲಿ ನೀರು ವ್ಯವಸ್ಥೆ ಇದೆ. ಇಲ್ಲೇ ಟ್ರೈ ಮಡಗಿದ್ದಾರೆ, ಅಲ್ಲೇ ನೀರು ಕುಡ್ಕೊಳ್ತದೆ. ಬೇಕಾದರೆ ಬೇಕಾದಾಗ ತಿನ್ಕೊಳ್ತದೆ, ನೀರು ದಾವಾದಾಗ ನೀರು ಕುಡ್ಕೊಳ್ತದೆ. ಇದು ಇನ್ನೂ ಚಿಕ್ಕ ಮರಿ ಆದ ಕಾರಣದಿಂದ ಸ್ವಲ್ಪ ಮೇಯ್ತಾ ಇಲ್ಲ, ಜಾಲಿಯಾಗಿ ಓಡ್ತಾಯಿದೆ ನೋಡಿ. ನೋಡಿ ಚಲ್ಲಾಟಾರ್ಕ ಓಡ್ತಾಯಿದೆ ಮರಿಗಳು. ಭಯ, ಜನಗಳು ಕಂಡ್ರೆ ಇವು ಚಿಕ್ಕದಲ್ವಾ, ಭಯ, ಅದರಿಂದ ಓಡ್ತಾಯಿದೆ ನೋಡಿ. ಇದು ಬಂದು ಮಿಷಿನು, ಈ ಸೀಮೆ ಕಡ್ಡಿ ಹಾಕ್ಬಿಟ್ಟು ಕಟ್ ಮಾಡೋ ಮಿಷಿನು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತದೆ. ಕಟ್ ಮಾಡಾದ ತಕ್ಷಣ ಇದು ಹಾಕಿದ್ರೆ ಎಲ್ಲ ಮೇಯ್ತವೆ. ಇವತ್ತು ಅದೇನೋ ಕರೆಂಟ್ ಇಲ್ಲದೆ ಕಾರಣದಿಂದ ಕಟ್ ಮಾಡಲಿಲ್ಲ, ಹಂಗೆ ಹಾಗೆ ಹಾಕ್ಬಿಟ್ಟಿದ್ದಾರೆ ನೋಡಿ. ಎಲ್ಲ ಮೇಯ್ತಾ ಇದೆ, ಎಲ್ಲ ಅದ್ಭುತವಾಗಿ ಒಳ್ಳೆ ಸೌಕರ್ಯ ಇದೆ. ಕುರಿಗೂ ಒಳ್ಳೆ ಸುಖ ಇದೆ ಕಣ್ರಿ, ಕುರಿಯಾಗಿ ಹುಟ್ಬೇಕಾಯ್ತು ನೋಡಿ. ಎಲ್ಲ ನೀರು ಕುಡಿತಾ ಇದೆ ಚಿಕ್ಕ ಚಿಕ್ಕ ಮರಿಗಳು. ಈ ಸ್ಥಳ ಬಂದು ಇದು ಕುರಿ ಐದು ಐದು ಗಂಟೆ ಬಂದು ಮೇಯ್ದ ತಕ್ಷಣ ಇಲ್ಲಿ ಬಂದು ಕೂಡ್ಬಿಟ್ಟು ರಿಲ್ಯಾಕ್ಸ್ ಮಾಡೋಕ್ಕೆ, ಅಂದರೆ ಈ ಜಾಗ ಬಂದು ರೆಸ್ಟ್ ತಗೊಳ್ಳೋಕ್ಕೆ ಕುರಿಗೆ ಸುಮಾರು ಒಂದು ಹತ್ತು ಹನ್ನೊಂದು ಗಂಟೆ ಗಂಟೆಯಲ್ಲಿ ಕೂಡಿಬಿಟ್ಟು ಆಮೇಲೆ ನೆಕ್ಸ್ಟು ಆ ದೊಡ್ಡಿ ಒಳಗಡೆ ಹಾಕ್ತಾರೆ. ಇದು ಕುರಿ ಫಾರಂ ವ್ಯವಸ್ಥೆ ಚೆನ್ನಾಗಿದೆ, ಅದ್ಭುತವಾಗಿದೆ. ಕೋಳಿಗಳು ಸಹ ಇದೆ ಇಲ್ಲಿ. ಇಲ್ಲಿ ನೈಟ್ ಟೈಮು ಇಲ್ಲಿ ಕೂಡಾಕ್ತಾರೆ ಇಲ್ಲಿ ಮಲಗೋಕೆ. ಇದು ಕುರಿ ಫಾರಂ ವ್ಯವಸ್ಥೆ. ಈ ಕುರಿ ಬರೋದು ಸುಮಾರು ಒಂದು ಐದು ಗಂಟೆ ಆಗುತ್ತೆ. ಈ ಆಡುಗಳು ಸ್ವಲ್ಪ ನಡೆಯಲ್ಲ, ಕಾಡ್ಗೆ ಹೋಗಲ್ಲ, ಅದರಿಂದ ಇಲ್ಲಿ ಹಾಕ್ಬಿಟ್ಟಿದ್ದಾರೆ, ಹುಲ್ಲು ಹಾಕ್ಬಿಟ್ಟು ಇಲ್ಲೇ ಮೇಯಿಸ್ತಾ ಇದ್ದಾರೆ. ಇದು ಫಾರಮ್ ಮಾಡು, ನಾಡಲ್ಲ. ನಾಡಾಡಾಗಿದ್ರೆ ನಮ್ಮದು ನಮ್ಮ ನಾಡಾಡುಗಳಿದೆ ನಮ್ಮೂರಲ್ಲಿ, ಆ ಥರ ಆಡುಗಳಾಗ್ಬಿಟ್ಟಿದ್ರೆ ಇದು ಎಂಥ ಮರಗಳು ಬೇಕಾದ್ರೆ ಹತ್ತಿ ಮೇಯ್ತಿತ್ತು. ಆದರೆ ಈ ಆಡುಗಳು ನಡೆಯಲ್ಲ, ಆ ಕಾರಣದಿಂದ ಸಹ ಇಲ್ಲಿ ಹಾಕಿದ್ದಾರೆ ನೋಡಿ. ಇವಾಗ ಅಲ್ಲಿ ಮರಿ ಹಾಕಿದೆ ನೋಡಿ, ಚಿಕ್ಕ ಚಿಕ್ಕ ಮರಿ. ಇಲ್ಲೊಂದು ಮರಿ ಮಲಗಿದೆ, ಇನ್ನೊಂದು ಮರಿ ಅದೆಲ್ಲ ಇದೆ ಕಣ್ರಿ ನೋಡಿ, ಇಲ್ಲೊಂದು ಮರಿ ಮಲಗಿದೆ. ಇದು ಕುರಿ ಫಾರಂ ವ್ಯವಸ್ಥೆ. ಐದು ಗಂಟೆಗೆ ಮರಿಗಳು ಬರ್ತದೆ ನೋಡಿ. ಇದು ಟಿಕ್ಕಿ ಕೋಳಿ ಅಂತ, ಇದು ಕೊತ್ತಕ್ಕೆ ಬರ್ತದೆ, ಏನು ಮಾಡೋಕ್ಕಾಗಲ್ಲ. ಈಗ ಅಡ್ಜಸ್ಟ್ ಆಗಿದೆ, ಅದರಿಂದ ಸ್ವಲ್ಪ ಕೊತ್ತಕ್ಕೆ ಬರ್ತಾಯಿಲ್ಲ. ಇನ್ನೊಂದಿದೆ, ಇದೆಲ್ಲ ದೊಡ್ಡದು, ಅದು ಸರಿಯಿಲ್ಲ, ಮೇಲೆ ಮೇಲೆ ಬರ್ತದೆ. ಇದು ಫಾರಂ ಮಾಡೋ ವ್ಯವಸ್ಥೆ. ಐದು ಗಂಟೆಗೆ ಕುರಿ ಬರ್ತದೆ, ಅದು ಯಾವ ರೀತಿ ಇರ್ತದೆ ಎಂದು ನೋಡೋಣ. ಬೇಕಾದ್ರೆ ಕಾಡಿಂದ ಕುರಿ ಬರೋ ಸಮಯ ಆಗಿದೆ, ಅದಕ್ಕೆಲ್ಲ ಮರಿಗಳು ಆ ತಾಯಿ ಹತ್ರ ಓಡ್ತಾ ಇದೆ. ಎಲ್ಲ ಕುರಿ ಸಹ ಈಗ ಕಾಡಿಂದ ಬರ್ತಾ ಇದೆ.
ಓ ಬೀರ, ಓ ಮಾರ, ಓ ನಂಜ, ಓ ಕೆಂಪ, ಬರಲ್ಲ ಗೊತ್ತಾಯ್ತು. ಹೊಟ್ಟೆ ಚುರುಗುಟ್ಟೈತೆ, ರಾಗಿ ಮುದ್ದೆ ಉಣ್ಣೋವತ್ತು. ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು.
ಇದೇ ಓತ, ಇದೇ ಓತೋ, ಕಟ್ಟೋ ಓತೋ ಬರ್ತದೆ. ಓತ ತಿವಿಯಕ್ಕೆ ಬರ್ತದೆ.
ಓಡೋ ಓಡೋ ಓಡೋ, ಇದು ಸರ್ಜಾ ಅಡ್ಡ.
ವೀಕ್ಷಕರೇ, ಇದು ಬಂದು ಇವಾಗ ಗಂಡು ಮರಿಗಳೆಲ್ಲ ಕೂಡಿದ್ದಾರೆ. ಗಂಡು ಬೇರೆ ಹೆಣ್ಣು ಬೇರೆ, ಅಲ್ಲಿ ಹೆಣ್ಣು ಮರಿಗಳು ಮಾತ್ರ ಕೂಡಿದ್ದಾರೆ, ಇಲ್ಲಿ ಗಂಡು ಮರಿಗಳು ಮಾತ್ರ ಕೂಡಿದ್ದಾರೆ. ಇದೇ ಓ ಓತ ಅಂದರೆ ಟಗರು, ಇದೇ ತಲೆವಾರು ಇವು ಗುಂಪಿಗೆ. ಈ ಕುರಿ ವಿಶೇಷತೆ ಏನಂದರೆ, ಕಾಡೆಮ್ಮೆ ಜೊತೆ ತಲೆ ಕೊಟ್ಟರು ಇದೇ ಕುರಿ ಗೆಲ್ದಂತೆ, ಅದೇ ಇದ್ರ ವಿಶೇಷತೆ. ಇದೇ ಟಗರು.